ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, ಮದರ್ಸ್ ಮೀಡಿಯಾಕ್ಕೆ ಸ್ವಾಗತ. ಇವತ್ತಿನ ಮಾತು ಮಂಥನದಲ್ಲಿ ನಾವು ಜ್ಯೋತಿಷ್ಯದ ಬಗ್ಗೆ ಮಾತಾಡ್ತಾ ಇದ್ದೀವಿ. ಈ ಜ್ಯೋತಿಷ್ಯ ಮಾತಾಡುವಾಗ ತುಂಬ ಜನ ಇವತ್ತು ಜ್ಯೋತಿಷ್ಯದಲ್ಲಿ ಕನ್ಫ್ಯೂಷನ್ಸ್ ಜಾಸ್ತಿ ಇದೆ. ಯಾಕೆಂದರೆ ಒಬ್ಬೊಬ್ಬರು ಜ್ಯೋತಿಷ್ಯದ ಪಂಡಿತರು ಒಂದೊಂದು ವಿಷಯಗಳನ್ನು ಹೇಳ್ತಾ ಇರ್ತಾರೆ. ಇವೆಲ್ಲವೂ ತರ್ಕಕ್ಕೆ ಕೆಲವೊಮ್ಮೆ ನಿಲ್ಕುತ್ತೆ, ಕೆಲವೊಮ್ಮೆ ನಿಲ್ಕೋದಿಲ್ಲ, ಕೆಲವೊಮ್ಮೆ ಒಳ್ಳೆಯದೇ ಆಗುತ್ತೆ, ಕೆಲವೊಮ್ಮೆ ಶತ್ರು ರಾಶಿಗಳಿಗೆ ಅವರು ಚೆನ್ನಾಗೇ ಇರ್ತಾರೆ. ಈ ಶತ್ರು ರಾಶಿ, ಮಿತ್ರ ರಾಶಿ ಇದರ ಬಗ್ಗೆಲ್ಲವೂ ನಮಗೆ ಗೊತ್ತಿರುತ್ತೆ. ಮತ್ತು ಕೆಲವೊಮ್ಮೆ ಅಂಕೆಗಳು, ಸಂಖ್ಯೆಗಳು, ನಮ್ಮ ಜೀವನದ ಸಂಖ್ಯೆ, ನಮ್ಮ ರಾಶಿ ನಕ್ಷತ್ರಕ್ಕೆ ಕೆಲವೊಂದು ಸಂಖ್ಯೆಗಳು, ಇವೆಲ್ಲವೂ ಸತ್ಯ ಆಗುತ್ತಾ ಅಂದರೆ ಸಂಶೋಧನೆ ಪ್ರಕಾರ, ನಾನು ಸ್ಟಡಿ ಮಾಡಿದ್ದ ಪ್ರಕಾರ ಮತ್ತು ಬೇರೆ ಬೇರೆ ಕಡೆ ಈ ಒಂದು ಇದನ್ನು ಎಲ್ಲ ರೀತಿ ಅಂದರೆ ಅವರ ಫೋನ್ ನಂಬರು ಮತ್ತು ಇದು ಎಲ್ಲ ನೋಡಿದಾಗ ಕೆಲವರಿಗೆ ಸಮಸ್ಯೆ ಬಂದಾಗ ಅವರಿಗೆ ಫೋನ್ ನಂಬರಿಂದ ಸಮಸ್ಯೆ ಬರುತ್ತೆ ಅಂತ ಸಂಖ್ಯಾಶಾಸ್ತ್ರದಲ್ಲಿದೆ. ಹಾಗಾದರೆ ಫೋನ್ ನಂಬರನ್ನು ನಾವು ಹೇಗೆ ಇದು ಮಾಡಬೇಕು? ಸಂಖ್ಯಾಶಾಸ್ತ್ರದ ಪ್ರಕಾರ ಮಾಡಬೇಕಾ ಅಥವಾ ಗ್ರಹ ನಕ್ಷತ್ರದ ಪ್ರಕಾರ ಮಾಡಬೇಕಾ, ಹೇಗೆ ಅನ್ನೋದು ಎಷ್ಟೋ ಜನಕ್ಕೆ ಕನ್ಫ್ಯೂಷನ್ಸ್ ಇದೆ. ಇವತ್ತು ಎಷ್ಟೋ ಜನ ಇವತ್ತು ಎಷ್ಟೋ ಜನ ಜ್ಯೋತಿಷ್ಯಗಳು ಯೂಟ್ಯೂಬಲ್ಲಿದ್ದಾರೆ. ಅದೇ ರೀತಿ ನಾನು ಜ್ಯೋತಿಷ್ಯ ಅಂದ್ಕೊಳ್ಬೇಡಿ, ನಾನು ಇದರ ಸಂಶೋಧನೆ ಮಾಡಿ ನಿಮ್ಮಲ್ಲಿ ಒಂದು ವಿಚಾರ ಮಂಡನೆ ಮಾಡ್ತೇನೆ ಅಷ್ಟೇ. ಇದರ ಬಗ್ಗೆ ನಾನು ನಮ್ಮ ಗುರುಗಳಿಂದ ಬೇರೆ ಬೇರೆ ಇದ್ರ ಕಡೆಯಿಂದ ತಿಳಿದಿದ್ದೀನಿ. ನಾವು ಹಣ ಮಾಡೋ ಉದ್ದೇಶದಿಂದ ಎಷ್ಟೋ ಜನ ಜ್ಯೋತಿಷ್ಯಗಳಿದ್ದಾರೆ, ಆ ಉದ್ದೇಶ ಅಲ್ಲ. ಎಷ್ಟೋ ಜನ ಇವತ್ತು ಯೂಟ್ಯೂಬಿಗೆ ಬಂದಿದ್ದಾರೆ, ಕೆಲವರೆಲ್ಲ ಒಳ್ಳೆಯ ಉದ್ದೇಶದಿಂದ ಬಂದಿದ್ದಾರೆ, ಜನರಿಗೆ ಒಂದು ಎಜುಕೇಷನ್ ಕೊಡೋಣ ಅಂತಲೂ ಬಂದಿದ್ದವರು ಅಂಥವರು ತುಂಬ ಜನ ಇದ್ದಾರೆ. ನಾವು ಎಲ್ಲರ ಬಗ್ಗೆ ದೂಷಣೆ ಮಾಡೋದು, ಕೆಲವರು ಹಣ ಮಾಡೋದೇ ಉದ್ದೇಶದಿಂದ ಮಾಡುವಂಥವರು ಇರ್ತಾರೆ, ಜನರನ್ನು ಕೆಟ್ಟ ದಾರಿಗೆ ತ ಎಳೆಯುವಂಥ ಜ್ಯೋತಿಷಿಗಳು ಇರ್ತವೆ. ಎಲ್ಲವೂ ಸಮಾಜದಲ್ಲಿ ಕಾಮನ್. ಆದರೆ ನಮ್ಮ ಉದ್ದೇಶ ಇಷ್ಟೇ, ಪ್ರಯೋಗ ಅಷ್ಟೇ ಮಾಡಿ. ಪ್ರಯೋಗ ಅದು ಮಾಡೋದ್ರಿಂದ ಯಾವುದೇ ರೀತಿ ಕೆಲವೊಮ್ಮೆ ನಮ್ಮ ಜೀವನ ನಾವು ಪ್ರಯೋಗ ಮಾಡ್ಕೊಳ್ಬೇಕು, ನಾವೇ ಅರ್ಥ ಮಾಡ್ಕೊಳ್ಬೇಕು. ನನ್ನ ನನ್ನ ಜೀವನದಲ್ಲಿ ನಾನು ಅದನ್ನು ಮಾಡಿ ಅದರಲ್ಲಿ ಕೆಲವೊಂದು ಯಶಸ್ವಿ ಆಗಿದೆ, ಕೆಲವು ಫೈಲೂರು ಆಗಿದೆ. ಈ ಜ್ಯೋತಿಷ್ಯನ ಹಿಂದೆ ಹಿಡ್ಕೊಂಡು ಹೋಗಿ ಅದನ್ನು ಯಾವ ರೀತಿ ಆಗುತ್ತೆ, ಆ ಜ್ಯೋತಿಷ್ಯದಲ್ಲಿ ಈ ನಕ್ಷತ್ರದ ಈ ಥರ ಬದುಕೋದಿಲ್ವಾ ಅಥವಾ ಇಲ್ವಾ, ಅವ್ರ ಜ ನಕ್ಷತ್ರ ಹೇಗಿರುತ್ತೆ ಅದೇ ಥರ ಬದುಕ್ತಾರಾ, ಇವೆಲ್ಲದರ ಬಗ್ಗೆ ನಾನು ನಿಮಗೆ ಮುಂದೆ ಮಾತಾಡ್ತಾ ಬರ್ತೇನೆ. ಅದ್ರ ಬಗ್ಗೆಲ್ಲ ನಾನು ಎಲ್ಲ ಸ್ಟಡಿ ಮಾಡಿ ವರ್ಷಾನುಗಟ್ಟಲೆ ಆಗಿದೆ. ವ್ಯಕ್ತಿಗಳ ಬಗ್ಗೆನೇ ನಾನು ಸ್ಟಡಿ ಮಾಡ್ತಾನೇ ಇದ್ದೀನಿ. ಅಂಥ ವ್ಯಕ್ತಿಗಳ ಸ್ನೇಹಿತರು ಇದ್ದಾರೆ, ಕೆಲವರು ವೈರಿಗಳು ಇದ್ದಾರೆ, ಎಲ್ಲದನ್ನು ನಾವು ನೋಡಿ. ನಂಬರ್ ಇವತ್ತು ಶುಭ ಸಂಖ್ಯೆಗಳು, ಇದು ಸಂಖ್ಯಾಶಾಸ್ತ್ರದ ಪ್ರಕಾರವೂ ಸ್ವಲ್ಪ ಹೊಂದಾಣಿಕೆ ಬರುತ್ತೆ, ಹಾಗೂ ರಾಶಿ ನಕ್ಷತ್ರದ ಪ್ರಕಾರವೂ ಹೊಂದಾಣಿಕೆ ಬರುತ್ತೆ. ನಾವು ಹುಟ್ಟಿದಾಗ ನಾವು ಒಂದು ರಾಶಿಯಲ್ಲಿ ಹುಟ್ಟಿದ್ದೀವಿ ಅಂದಾಗ ನಮಗೊಂದು ಸಂಖ್ಯೆಗಳಿರ್ತವೆ, ಶುಭ ಸಂಖ್ಯೆಗಳು ಅಂತ ಹೇಳ್ತೀವಿ. ಈ ಸಂಖ್ಯೆಗಳು ನಮ್ಮನ್ನು ಫಾಲೋ ಮಾಡ್ತಾವಾ? ಇಲ್ಲ. ಕೆಲವೊಮ್ಮೆ ನಮಗೆ ಸೊ ಕೆಲ ಕೆಟ್ಟ ಸಮಯ ಇದ್ದಾಗ ನಮ್ಮನ್ನು ಕೆಲವೊಮ್ಮೆ ಕೆಟ್ಟ ಸಂಖ್ಯೆಗಳು ಫಾಲೋ ಮಾಡ್ತಾ ಇರ್ತವೆ. ಎಷ್ಟೋ ಜನಕ್ಕೆ ಯಾವುದೋ ಒಂದು ಫೋನ್ ನಂಬರಲ್ಲಿ ತುಂಬ ಕಿರಿಕಿರಿ ಆಗ್ತಾ ಇರುತ್ತೆ, ಆ ಫೋನ್ ನಂಬರಲ್ಲಿ ಅವರಿಗೆ ಸ್ವಲ್ಪ ಇದಾಗ್ತಾ ಇರುತ್ತೆ ಈ ಸಂಖ್ಯೆ ಶಾಸ್ತ್ರ ಪ್ರಕಾರನೂ. ಆದರೆ ಮಾಮೂಲಿ ವೈದಿಕ ಶಾಸ್ತ್ರ ಹೇಳುವಂಥವ್ರು ಈ ನಂಬರೆಲ್ಲ ತುಂಬ ಇಂಪಾರ್ಟೆಂಟ್ ಅಲ್ಲ, ಗ್ರಹ ನಕ್ಷತ್ರ ಇಂಪಾರ್ಟೆಂಟ್. ಅದು ಕೆಲವೊಮ್ಮೆ ಕೆಲವರಿಗೆ ಅದೃಷ್ಟ ಮಾಡಿದವರಿಗೆ ಅವರಿಗೆ ಫೋನ್ ನಂಬರು ಹಾಗೆ ಆ ನಂಬರ್ ಅವರಿಗೆ ಅಟ್ರಾಕ್ಷನ್ ಆಗಿ ಆ ನಂಬರೇ ತಗೊಂಡಿರ್ತಾರೆ. ಅದನ್ನು ನೋಡಿದೆ. ಆ ನಕ್ಷತ್ರದವರು, ಆ ರಾಶಿಯವರು ಅವ್ರಿಗೆ ಯಾವ ನಂಬರ್ ಇದೆಯೋ ಅದೇ ನಂಬರೇ ಅವರು ಇದು ಮಾಡಿರ್ತಾರೆ. ಅವ್ರಿಗೆ ಸ್ವಲ್ಪ ಜೀವನ ಅಡ್ಡಿಲ್ಲ, ಸಾಧಾರಣವಾಗಿ ಬೇರೆ ರೀತಿ ಸಮಸ್ಯೆ ಇಲ್ಲ ಅಂದ್ರೂ ಜೀವನ ಅಡ್ಡಿಲ್ಲ ಅನ್ನೋ ಥರ ಇರುತ್ತೆ. ಆದರೆ ಕೆಲವರು ಜೀ ಇದು ಆ ನಂಬರ್ ತಗೊಳ್ದೇನೆ ಬೇರೆ ಯಾವುದೋ ನಂಬರ್ ತಗೊಂಡು ಯಾವುದೋ ಒಟ್ಟೊಟ್ಟು ನಂಬರ್ ತಗೊಂಡವರಿಗೆ ಸಮಸ್ಯೆಗಳು ತುಂಬ ಕಾಡಿದೆ, ತುಂಬ ಸಾಲಗಳಿಗೆ ಇದಾಗದವ್ರನ್ನೂ ನಾನು ನೋಡಿದ್ದೀನಿ. ಈ ರೀತಿ ಕೆಲವರು ಅವ್ರಿಗೆ ಆಗದೇ ಇರೋ ನಂಬರ್ ತಗೊಂಡವರಿಗೆ ಕಿರಿಕಿರಿ, ಬೇರೆ ರೀತಿ ಮಾನಸಿಕ ಕಿರಿಕಿರಿ ಆಗಿರುವಂಥದ್ದನ್ನು ನೋಡಿದ್ದೀವಿ. ಅದಕ್ಕೆ ಎಷ್ಟೋ ಜನ ಫೋನ್ ನಂಬರ್ ಚೇಂಜ್ ಮಾಡ್ತಾ ಇರ್ತಾರೆ, ಅಯ್ಯೋ ಇದು ಬೇಡಪ್ಪ ಅಂತ. ಸಾಲ ಸೋಲಗಳಾಗುವುದು, ಈ ಥರ ಎಲ್ಲ ಸಮಸ್ಯೆಗಳು ಖಂಡಿತ ಎಷ್ಟೋ ಜನಕ್ಕೆ ಆಗ್ತಾ ಇರುತ್ತೆ. ಸ್ನೇಹಿತರೆ, ಆಗ ಅದು ಆ ಥರದ್ದು ಸಮಸ್ಯೆಗಳು ನಿಮ್ಗಾಗಿದೆಯಾ ಅನ್ನೋದು ನೀವು ಪರೀಕ್ಷೆ ಮಾಡ್ಕೊಳ್ಳಿ. ಇದೇ ಫೈನಲ್ ಅಂತ ನಾನು ನಿಮಗೆ ಹೇಳೋದಿಲ್ಲ. ನೀವು ನಿಮಗೆ ಪರೀಕ್ಷೆ ಮಾಡ್ಕೊಳ್ಳಿ, ನಿಮ್ಗೆ ಬರ್ತಾ ಇದೆ ನಿಮ್ಮ ರಾಶಿ ನಕ್ಷತ್ರದ ನಂಬರ್ ಹೌದಾ ಅಲ್ವಾ ಅನ್ನೋದು ನೋಡಿ. ನಿಮ್ಮ ರಾಶಿ ನಕ್ಷತ್ರ ಅಂದರೆ ನಿಮ್ಮ ಫೋನ್ ನಂಬರ್ ಬಗ್ಗೆ ಮಾತ್ರ ನಾನು ಇವತ್ತು ಮಾತಾಡ್ತೀನಿ. ಶುಭ ದಿನಾಂಕಗಳ ಬಗ್ಗೆ ನಿಮಗೆ ನೆಕ್ಸ್ಟ್ ಬ ಎಪಿಸೋಡಲ್ಲಿ ಮಾತಾಡ್ತೇನೆ. ನಾವು ಬೇರೆ ವಿಷಯದ ಜೊತೆಗೆ ಜ್ಯೋತಿಷ್ಯನ ಒಂದು ವಿಮರ್ಶೆ ಮಾಡುವಂಥ ಕೆಲಸನ ಇಲ್ಲಿ ಮಾಡ್ತಾ ಬರೋಣ. ಎಲ್ಲರೂ ತುಂಬ ಜನ ಜ್ಯೋತಿಷ್ಯಗಳು ಒಂದೊಂದು ಒಂದೊಂದು ಯೂಟ್ಯೂಬಲ್ಲಿ ಹೇಳ್ತಾ ಇರ್ತಾರೆ. ಅದೇ ಥರ ನಾವು ಇದೊಂದು ವಿಶ್ಲೇಷಣೆ ಮಾಡೋಣ. ಇದ್ರ ಬಗ್ಗೆ ನಮಗೆ ನಿರಂತರವಾಗಿ ನಾನು ಸ್ಟಡಿ ಮಾಡಿರೋದು ಮತ್ತು ಬೇರೆ ವಿಷಯಗಳು ಮದರ್ಸ್ ಮೀಡಿಯಾದಲ್ಲಿ ಬರ್ತಾ ಇರುತ್ತೆ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೇರೆ ಬೇರೆ ವಿಷಯಗಳು ಮಾತು ಮಂಥನ, ಇದೇನು ನಾವು ಬೇರೆ ರೀತಿಯಲ್ಲ, ಮಾತು ಮಂಥನ ನಮ್ಮ ಜ ನಾವು ಒಂದು ಡಿಸ್ಕಷನ್ ಮಾಡೋ ಥರ ಇಲ್ಲಿರುತ್ತೆ. ಕೆಲವೊಂದು ವಿಷಯಗಳು ನಿಮ್ಮ ಮುಖಾಂತರ ನಾನು ತಿಳಿದಿರ್ತೀನಿ. ನಿಮ್ಮ ನಿಮಗೆ ನಮ್ಮ ಕಾಂಟ್ಯಾಕ್ಟ್ ನಂಬರ್ ವಾಸ್ಟ್ ವಾಟ್ಸಪ್ ನಂಬರ್ ಕೊಡ್ತೀವಿ. ಅದಕ್ಕೆ ಬರೀ ವಾಟ್ಸಪ್ ಮಾತ್ರ ನೀವು ಮಾಡಬೇಕು. ನಿಮ್ಮ ಸಮಸ್ಯೆ ಏನಾದರೂ ಇದ್ದರೆ ನೀವು ಅಲ್ಲಿ ನಮಗೆ ಖಂಡಿತ ತಿಳಿಸಿ. ನಿಮ್ಮ ಮಾನಸಿಕ ಸಮಸ್ಯೆ ಅಥವಾ ಬೇರೆ ಏನಾದರೂ ಸಮಸ್ಯೆ ಇದ್ದರೆ ನಿಮಗೆ ಅಲ್ಲಿ ಪರಿಹಾರ ನಮ್ಮ ಟೀಮ್ ಕಡೆಯಿಂದ ನಿಮಗೆ ಸಿಕ್ಕತ್ತೆ. ಅದಕ್ಕೆ ಕೆಲವೊಂದು ಇದೇ ಇರೋದ್ರಿಂದ ನಾ ಸ್ವಲ್ಪ ತಡವಾಗಿದೆ ಅದನ್ನು ಮಾಡುವಂಥ ಕೆಲಸಗಳು. ಇನ್ನು ಮುಂದೆ ನಿಮಗೆ ಒಂದು ಸ್ವಲ್ಪ ದಿನದಲ್ಲಿ ನಿಮಗೆ ಇದು ಆ ನಂಬರ್ ಇರುತ್ತೆ, ಅದಕ್ಕೆ ನಾವು ರೆಸ್ಪಾನ್ಸ್ ಮಾಡ್ತೀವಿ. ನೀವು ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿರಿ, ನಿಮ್ಮ ಡೀಟೇಲ್ಸ್ನ ಅಲ್ಲಿ ಕಳಿಸಿ. ನಿಮ್ಗೆ ಏನಾದ್ರು ಸಮಸ್ಯೆ, ಜ್ಯೋತಿಷ್ಯ ಪ್ರ ವಿಚಾರನೂ ನಿಮಗೆ ಸಮಸ್ಯೆ ಕೆಲವೊಮ್ಮೆ ಆಗಿರುತ್ತೆ, ಅಥವಾ ಬೇರೆ ಯಾವುದೋ ಒಂದು ವಿಚಾರದಲ್ಲೂ ನಿಮ್ಗೆ ಸಮಸ್ಯೆ ಆಗಿರ್ತವೆ. ಆದರೆ ನಾನು ನಿಮ್ಗೆ ಒಂದೇ ಹೇಳೋದು, ಯಾರೇ ಆಗಲಿ ಮಿಡ್ಲ್ ಕ್ಲಾಸ್ ಶ್ರೀಮಂತರ ವಿಷಯ ಬಿಟ್ಟಾಕಿ, ನೀವು ಬಡವರಾಗಿದ್ದರೆ, ಸ ಮಧ್ಯಮ ವರ್ಗದವರಾಗಿದ್ದರೆ ಲಕ್ಷಾಂತರ ರೂಪಾಯಿ ಸಾವಿರಾರು ರೂಪಾಯಿ ಖರ್ಚು ಮಾಡಿ ಪೂಜೆ ಪುನಸ್ಕಾರದಿಂದ ನನಗೆಲ್ಲ ಸರಿಯಾಗುತ್ತೆ, ನನ್ನ ಕಷ್ಟ ನಿವಾರಣೆ ಆಗುತ್ತೆ ಅಂಥೇಳಿ ಪೂಜೆ ಪುನಸ್ಕಾರ ಅಥವಾ ಯಾರೋ ಹೇಳಿದರು, ಜ್ಯೋತಿಷಿಗಳು ಹೇಳಿದ್ರು ಆ ಪೂಜೆ ಮಾಡ್ರೆ ಹೀಗಾಗುತ್ತೆ, ಆ ಹೋಮ ಹವನ ಮಾಡ್ರೆ ಹೀಗಾಗುತ್ತೆ ಅನ್ನೋದ್ರ ಹಿಂದೆ ಹೋಗಬೇಡಿ. ಅದ್ರ ಬಗ್ಗೆ ನಾನು ನಿಮಗೆ ಮುಂದೆ ಮುಂದೆ ಮಾತಾಡ್ತಾ ಇರ್ತೀನಿ, ನನ್ನನ್ನು ಫಾಲೋ ಮಾಡ್ತಾ ಇರಿ.
ಇವಾಗ ನಾನು ಶುಭ ಸಂಖ್ಯೆಗಳು ಯಾವುದು ಅನ್ನೋದ್ರ ಬಗ್ಗೆ ಹೇಳ್ತೀನಿ. ಇದು ನಿಮ್ಮಲ್ಲಿ ಎಲ್ಲಿ ಫಾಲೋ ಆಗ್ತಿದೆ, ನೀವು ಯಾವುದನ್ನೇ ಮಾಡುವಾಗ ಸ್ವಲ್ಪ ಈ ಅಂಕೆಗಳ ಬಗ್ಗೆ ನಿಮ್ಮ ಆದಷ್ಟು ಮೊದಲು ನೀವು ಯೂಸ್ ಮಾಡುವಂಥ ಫೋನ್ ನಂಬರ್ ಬಗ್ಗೆನೇ ನೀವು ಜಾಸ್ತಿ ಇದು ಮಾಡಿ. ಆ ನಂಬರ್ ಮುಖಾಂತರ ನಾವು ಇವತ್ತು ಎಲ್ಲ ವ್ಯವಹಾರಗಳು ಮಾಡೋದ್ರಿಂದ ಫೋನ್ ನಂಬರ್ ಬಗ್ಗೆ ನೀವು ಸ್ವಲ್ಪ ಈ ಫೋನ್ ನಂಬರ್ ಈ ನಂಬರ್ ಬರೋ ಥರ ಇರಲಿ. ಒಟ್ಟು ನಂಬರ್ನ ಸೇರಿಸಿದಾಗ ನಿಮಗೆ ಟೋಟಲ್ಲಾಗಿ ಈ ಥರ ಬರಬೇಕು. ಇವಾಗ ಒಂದು ಹದಿನೈದು ಬಂತು, ಹದಿನೈದು ಬಂದಾಗ ಅದು ಒಟ್ಟು ಆರಾಗತ್ತೆ. ಆ ಸಂಖ್ಯೆ ನಿಮ್ಗೆ ಓಕೆ ಆಗುತ್ತಾ ಅಥವಾ ಎಂಟು ಬರುತ್ತೆ ಟೋಟಲಾಗಿ, ಅದು ನಿಮ್ಗೆ ಆಗಿ ಬರುತ್ತಾ? ಟೋಟಲ್ಲಾಗಿ ಅದನ್ನು ಕೂಡಿಸಬೇಕು. ಅದು ಎಷ್ಟು ನಂಬರ್ ಟೋಟಲ್ ಬರುತ್ತೆ ಅದು ಇವಾಗ ಇಪ್ಪತ್ತೈದು ಬಂತು ಅಂದರೆ ಐದು ಎರಡು ಏಳು ಆಗುತ್ತೆ. ಆ ಥರ ನಿಮ್ಮ ನಂಬರ್ ಬರುತ್ತಾ? ಈ ಕಾಂಬಿನೇಷನ್ನ ನೀವು ನೋಡ್ಕೊತಾ ಬರಬೇಕು. ಇವಾಗ ನಾನು ಮೇಷರಾಶಿಯವರಿಗೆ ಯಾವುದು ಶುಭ ಸಂಖ್ಯೆ ಅಂತ ಹೇಳ್ತೀನಿ. ಶುಭ ದಿನಾಂಕ ನಿಮಗೆ ಇನ್ನೊಂದು ಎಪಿಸೋಡಲ್ಲಿ ಹೇಳ್ತೀನಿ, ದೊಡ್ಡ ಎಪಿಸೋಡ್ ಆಗುತ್ತೆ, ಅದಕ್ಕಾಗಿ ಶುಭ ಸಂಖ್ಯೆ ಹೇಳ್ತೀನಿ. ಒಂದು ಎರಡು ಮೂರು ಒಂಬತ್ತು ಮೇಷರಾಶಿಯವರಿಗೆ ಶುಭ ಸಂಖ್ಯೆ. ಇನ್ನೊಂದು ವೃಷಭ ರಾಶಿಯವರಿಗೆ ಶುಭ ಸಂಖ್ಯೆ ಐದು ಆರು ಎಂಟು. ಮಿಥುನ ರಾಶಿಯವರಿಗೆ ಶುಭ ಸಂಖ್ಯೆ ಮೂರು ಐದು ಆರು ಎಂಟು. ನಾಲ್ಕನೇ ರಾಶಿ ಕಟಕ ರಾಶಿಯವರಿಗೆ ಶುಭ ಸಂಖ್ಯೆ ಎರಡು ಮೂರು ಒಂಬತ್ತು. ಇನ್ನು ಐದನೇ ರಾಶಿ ಸಿಂಹ ರಾಶಿಯವರಿಗೆ ಶುಭ ಸಂಖ್ಯೆ ಒಂದು ಮೂರು ಐದು ಒಂಬತ್ತು. ಇನ್ನು ಆರನೇ ರಾಶಿ ಕನ್ಯಾ ರಾಶಿಯವರಿಗೆ ಶುಭ ಸಂಖ್ಯೆ ಮೂರು ಐದು ಆರು ಎಂಟು. ಇನ್ನು ಏಳನೇ ರಾಶಿ ತುಲಾ ರಾಶಿಯವರಿಗೆ ಶುಭ ಸಂಖ್ಯೆ ಆರು ಒಂಬತ್ತು ಹದಿನೆಂಟು ಇಪ್ಪತ್ತ್ನಾಲ್ಕು ಇಪ್ಪತ್ತೊಂಬತ್ತು. ಹಾಗೆ ಎಂಟನೇ ರಾಶಿ ವೃಶ್ಚಿಕ ರಾಶಿಯವರಿಗೆ ಶುಭ ಸಂಖ್ಯೆ ಒಂದು ಎರಡು ಮೂರು ಒಂಬತ್ತು. ಇನ್ನು ಒಂಬತ್ತನೇ ರಾಶಿ ಧನು ರಾಶಿಯವರಿಗೆ ಶುಭ ಸಂಖ್ಯೆ ಒಂದು ಮೂರು ಎಂಟು ಒಂಬತ್ತು. ಇನ್ನು ಹತ್ತನೇ ರಾಶಿ ಮಕರ ರಾಶಿಯವರಿಗೆ ಶುಭ ಸಂಖ್ಯೆ ನಾಲ್ಕು ಐದು ಆರು ಒಂಬತ್ತು. ಇನ್ನು ಹನ್ನೊಂದನೇ ರಾಶಿ ಕುಂಭರಾಶಿ, ಈ ಸಂಖ್ಯೆಯ ಶುಭ ಸಂಖ್ಯೆ ಒಂದು ಹತ್ತು ಹತ್ತೊಂಬತ್ತು ಇಪ್ಪತ್ತೆಂಟು. ಇನ್ನು ಮೀನರಾಶಿಯವರಿಗೆ ಶುಭ ಸಂಖ್ಯೆ ಮೂರು ಒಂಬತ್ತು ಹನ್ನೆರಡು ಹದಿನೆಂಟು ಇಪ್ಪತ್ತೊಂದು ಇಪ್ಪತ್ತೇಳು ಮೂವತ್ತು. ಈ ಥರ ನೀವು ಈ ಒಟ್ಟು ಹನ್ನೆರಡು ದ್ವಾದಶ ರಾಶಿಗಳ ನಿಮಗೆ ನಂಬರ್ ಹೇಳಿದ್ದೀನಿ. ಇದು ಎಷ್ಟೋ ಜನ ಕನ್ಫ್ಯೂಷನ್ಸ್ ಇಲ್ಲ ಆಗ್ತಾರೆ. ಹೇಗೆ ಅಂದರೆ, ಇದು ನೀವು ಯಾವ ಥರ ಹೇಳಿದ್ರಿ, ಸ ಸಂಖ್ಯಾಶಾಸ್ತ್ರದ ಪ್ರಕಾರ ಹೇಳಿದ್ರೆ ವೈದಿಕ ಶಾಸ್ತ್ರದ ಪ್ರಕಾರ ಹೇಳಿದ್ರ ಅಂತ. ಇದು ಸಂಖ್ಯಾಶಾಸ್ತ್ರನೂ ಹಾಗೂ ಇದನ್ನು ಎರಡೂ ನಾನು ಸ್ಟಡಿ ಮಾಡಿದ್ದಾಗ ಇವು ನಂಬರ್ಗಳಲ್ಲಿ ಎಲ್ಲೋ ಒಂದು ಎರಡು ನಂಬರ್ಗಳು ಚೇಂಜ್ ಆಗ್ಬಹುದೇ ಹೊರತು ಬೇರೆ ಯಾವ ಬದಲಾವಣೆಗಳು ಇಲ್ಲ. ಗ್ರಹ ನಕ್ಷತ್ರಗಳಲ್ಲೂ ಅಷ್ಟೇ ಕೆಲವೊಂದು ಬದಲಾವಣೆಗಳಾಗ್ತವೆ. ಅದರ ಬಗ್ಗೆ ನಾನು ನಿಮಗೆ ಮುಂದಿನ ಮಾತುಕತೆಯಲ್ಲಿ ಮಾತಾಡೋಣ. ಅದು ಹೇಗೆ ಬದಲಾವಣೆ ಆಗುತ್ತೆ ಅನ್ನೋದ್ರ ಬಗ್ಗೆ ಮುಂದಿನ ಮಾತುಕತೆಯಲ್ಲಿ ಮಾತಾಡ್ತೀನಿ. ಮತ್ತು ಈ ಶುಭ ದಿನಾಂಕಗಳನ್ನು ನಿಮಗೆ ಮುಂದಿನ ಎಪಿಸೋಡಲ್ಲಿ ನೀವು ನಿರೀಕ್ಷೆ ಮಾಡಿ. ಅದರ ಶುಭ ಸಂಖ್ಯೆ, ಆ ಶುಭ ದಿನಾಂಕ ಅಂದರೆ ನಾನು ಏನಾದರೂ ಒಳ್ಳೆ ಕೆಲಸ ಮಾಡೋದಾದರೆ ನಾನು ಯಾವ ದಿನದಲ್ಲಿ ಮಾಡಬೇಕು, ಒಂದು ತಿಂಗಳಲ್ಲಿ ಯಾವ ದಿನದಲ್ಲಿ ಮಾಡಬೇಕು ಅನ್ನೋದು. ಇದೆಲ್ಲ ನಿಜವಾಗೂ ಆಗುತ್ತಾ ಅಂತ ಕೇಳಿದ್ರೆ ಕೆಲವೊಮ್ಮೆ ಆಗುತ್ತೆ, ಬಟ್ ಕೆಲವೊಮ್ಮೆ ಆಗೋದಿಲ್ಲ.
ಅದು ಹೇಗೆ ಯಾಕೆ ಆಗೋದಿಲ್ಲ ಅನ್ನೋದ್ರ ಬಗ್ಗೆ ನಾನು ನಿಮಗೆ ಮುಂದೆ ಮಾತಾಡ್ತೀನಿ. ಇವತ್ತು ಈ ನಂಕೆ ಸಂಖ್ಯೆ ಈ ಸಂಖ್ಯೆ ಪ್ರಕಾರ ಫೋನ್ ನಂಬರ್ ನಾವು ಬದಲಾಯಿಸ್ಕೊಂಡ್ರೆ ಒಳ್ಳೇದಾಗತ್ತಾ ಅಥವಾ ನಾನು ಶ್ರೀಮಂತ ಆಗ್ತೀನಾ? ಅದಕ್ಕೆ ಉತ್ತರ ಅದನ್ನು ಪರೀಕ್ಷೆ ಮಾಡಿ ನೋಡಿ. ನೀವು ಫೋನ್ ನಂಬರ್ನ ನಿಮ್ಮ ನಂಬರ್ ಇಲ್ಲ ಅದರಲ್ಲಿ ಬಂದಿಲ್ಲ ಅಂದ್ಕೊಳ್ಳಿ. ಕೆಲವರು ಅವ್ರ ನಂಬರ್ ಬಂದು ಒಂದಿರುತ್ತೆ, ಆದರೆ ಅವರು ಯಾವಾಗನೂ ಎಂಟು ನಂಬರ್ನ, ಇವಾಗ ಮೇಷರಾಶಿಯವರು ಅಕಸ್ಮಾತ್ ಅವರು ಎಂಟನೇ ನಂಬರ್ ಬರುವಂಥ ಮೊಬೈಲ್ ನಂಬರ್ನ ಯೂಸ್ ಮಾಡ್ತಾರೆ ಅಂದ್ಕೊಳ್ಳಿ. ಆವಾಗ ಅವರಿಗೆ ಸಾಲಗಳು ಜಾಸ್ತಿ ಆಗ್ತವೆ, ಮಾನಸಿಕ ನೆಮ್ಮದಿಗಳು ಕಮ್ಮಿ ಆಗ್ತವೆ, ಈ ರೀತಿ ಸಮಸ್ಯೆಗಳು ಅವರಿಗೆ ಆಗ್ತಾ ಇರುತ್ತೆ. ಇಂಥದ್ದನ್ನು ನಾನು ತುಂಬ ಸ್ಟಡಿ ಮಾಡಿರೋದ್ರಿಂದ ನಾನು ಹೇಳ್ತಾ ಇರೋದು. ಆ ರೀತಿ ಆದಾಗ ನೀವು ನಂಬರ್ನ ಚೇಂಜ್ ಮಾಡ್ಕೊಳ್ಬೇಕು. ಅದು ಯಾವ ರತ ಯಾವ ರೀತಿ ಚೇಂಜ್ ಮಾಡ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ನಿಮಗೆ ಎಪಿಸೋಡ್ ವೈಸ್ ಸಿಗ್ತಾ ಇರುತ್ತೆ. ನಿಮ್ಗೆ ಇದ್ರ ಬಗ್ಗೆ ನಾವು ಮುಂದೆ ಮಾತು ಮಂಥನದಲ್ಲಿ ಮಾತಾಡ್ತಾ ಹೋಗೋಣ. ಕುಟುಂಬದಲ್ಲಿ ಅಭಿವೃದ್ಧಿ ಇದ್ದವರಿಗೆ ಆ ರೀತಿ ಸಮಸ್ಯೆಗಳು ಆ ನಂಬರಿಂದ ಆಗಿಲ್ಲ. ಯಾರಿಗೆ ಕುಟುಂಬದಲ್ಲಿ ಅಭಿವೃದ್ಧಿ ಇಲ್ಲ, ನಾರ್ಮಲ್ಲಾಗಿ ಅವರಿದ್ದಾರೆ ಅಂಥವ್ರಿಗೆ ಸ್ವಲ್ಪ ಸಮಸ್ಯೆ ಆಗಿದೆ, ಆಸ್ತಿಯೆಲ್ಲ ಕಳ್ಕೊಂಡಿದ್ದಾರೆ, ಏನೇನೋ ರೀತಿ ಮಾನಸಿಕ ಹಿಂಸೆ, ಕೆಲವರು ಆತ್ಮಹತ್ಯೆ ತನಕನೂ ಹೋಗಿದ್ದಾರೆ. ಅದು ನಂಬರ್ ಒಂದೇ ಅಂತಲ್ಲ, ಗ್ರಹಗತಿನೂ ಇಂಪಾರ್ಟೆಂಟ್ ಅಂತಲೂ ನಾನಿಲ್ಲಿ ಹೇಳ್ತೀನಿ. ಆದರೆ ಆ ನಂಬರ್ಗಳು ಬದಲಾಯಿಸ್ಕೊಂಡಾಗ ನಿಮಗೆ ಮಾ ಯಾಕೆಂದರೆ ಇವತ್ತು ನಾವು ಅತಿ ಹೆಚ್ಚು ಕೆಲಸ ಮಾಡೋದು ಫೋನ್ ನಂಬರ್ ಫೋನಿಂದಲೇ, ಅತಿ ಹೆಚ್ಚು ಮಾತಾಡೋದು ಫೋನಿಂದಲೇ, ಎಲ್ಲ ವ್ಯವಹಾರಗಳು ನಡೆಯೋದು ಫೋನಿಂದಲೇ. ಅದಕ್ಕೆ ಆ ನಂಬರ್ ನಮಗೆ ತುಂಬ ಚೆನ್ನಾಗಿದ್ದಷ್ಟು ನಮಗೆ ಸ್ವಲ್ಪ ಮಟ್ಟಿಗೆ ಇದಾಗುತ್ತೆ. ಮತ್ತು ಬೇರೆ ಬೇರೆ ಗ್ರಹಗತಿಗಳ ಬಗ್ಗೆ ನಿಮಗೆ ಮುಂದೆ ಹೇಳ್ತೀನಿ, ಅದು ಯಾವ ರೀತಿ ನಿಮಗೆ ನೆಮ್ಮ ನೆಮ್ಮದಿನ ತಂದುಕೊಡುತ್ತೆ ಅನ್ನೋದ್ರ ಬಗ್ಗೆ ಮುಂದೆ ಹೇಳ್ತೀನಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇದ್ರ ಬಗ್ಗೆ ನಾವು ಡಿಸ್ಕಷನ್ ಮಾಡೋಣ. ಇದನ್ನು ಪ್ರಯೋಗ ಮಾಡಿ ನೋಡಿ ಅಷ್ಟೇ. ಇದನ್ನು ಸ ಹಂಡ್ರೆಡ್ ಪರ್ಸೆಂಟ್ ಅನ್ನೋದು ಯಾರೂ ಸಾಧ್ಯ ಇಲ್ಲ ಈ ಪ್ರಪಂಚದಲ್ಲಿ. ಯಾವ ಎಷ್ಟೇ ದೊಡ್ಡ ವಿದ್ವಾಂಸರಾದರೂ ಹೇಳೋಕ್ಕೆ ಸಾಧ್ಯ ಇಲ್ಲ. ನಮ್ಮ ಗುರುಗಳು ನಮ್ಗೆ ಯಾವಾಗನೂ ಹೇಳೋದು, ನಾವು ಯಾವುದನ್ನು ಬದಲಾಯಿಸೋಕ್ಕೆ ಸಾಧ್ಯ ಇಲ್ಲ, ಆದರೆ ನಾವು ಮಾರ್ಗದರ್ಶನ ಅಷ್ಟೇ ಮಾಡ್ಬೋದು ಅಷ್ಟೇ. ಅದರ ಶಕ್ತಿ ಮಾತ್ರ ನಮಗಿರೋದು ಹೊರತು ಯಾವ ಹೋಮ ಹವನ ಅಥವಾ ಯಾವುದೇ ಪೂಜೆಯಿಂದ ಯಾವುದನ್ನು ಬದಲಾಯಿಸೋಕ್ಕಾಗೋದಿಲ್ಲ. ಬದಲಾಯಿಸೋಕೆ ಒಬ್ಬರಿಗೆ ಆ ಸಾಧ್ಯ ಯಾರಿಗಂದರೆ ಅದು ಮೇಲಿರುವಂಥ ಅದ್ಭುತ ಒಂದು ಶಕ್ತಿ, ನಮಗೆ ಕಣ್ಣಿಗೆ ಕಾಣದ ಶಕ್ತಿ, ದೈವ. ನಾವು ಯಾವ್ಯಾವ ದೇವರು ಅಂತಲೂ ಹೇಳ್ಬೋದು, ಏನು ಬೇಕಾದ್ರೂ ಹೇಳ್ಬೋದು. ಆ ಶಕ್ತಿಗೆ ಕಾರಣ ಯಾವ ಧರ್ಮದವರಾಗಲಿ ಯಾವ ಜಾತಿಯವರಾಗಲಿ ಪ್ರತಿಯೊಬ್ಬರಿಗೂ ಆ ಒಂದು ಶಕ್ತಿ ಮಾತ್ರ. ಅವರು ಒಳ್ಳೆತನ ಅಥವಾ ಒಳ್ಳೆ ನಡೆಯಲ್ಲಿದ್ದರೆ ಆ ಶಕ್ತಿ ಅವ್ರನ್ನ ಕಾಪಾಡತ್ತೆ ಅಂತ ಹೇಳ್ತಾರೆ. ಅದು ಖಂಡಿತ ಸತ್ಯನೂ ಹೌದು. ಇದರ ಬಗ್ಗೆ ನಾನು ನಿಮಗೆ ಮುಂದಿನ ಭಾಗದಲ್ಲಿ ಮಾತಾಡ್ತೀನಿ. ಇಷ್ಟು ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ, ಧನ್ಯವಾದಗಳು.